Hello guys, welcome to my channel. Friends, ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸೊ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಸಿಂಪಲಾಗಿ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾ ಇದ್ದೀವಿ. ಏನು ತುಂಬ ಗ್ರ್ಯಾಂಡ್ ಇಲ್ಲ, ಏನಿಲ್ಲ. Because of ನಮ್ಮ ಚಾರ್ವಿಕ್ ಇರೋದ್ರಿಂದ ಏನೂ ಮಾಡಿಸ್ಕೊಡೋಕೆ ಬಿಡೋದಿಲ್ಲ. ಒಂದು ದೇವ್ರ ದೀಪ ಹಚ್ಚೋದಕ್ಕೂ ಎಷ್ಟು ಸರ್ಕಸ್ ಮಾಡಬೇಕಾಗತ್ತೆ. ಅವನು ಕಣ್ ತಪ್ಪಿಸಿ ದೀಪದ ಎತ್ಕೊಳ್ಳೋದು, ಅದು ಎತ್ಕೊಳ್ಳೋದು ಎಲ್ಲ ಮಾಡ್ಕೊಂಡು ಎಲ್ಲ ಎಳೆಯೋದು ಮಾಡ್ತಿರ್ತಾನೆ ಅಂತ ನಾವು ಸೊ ಗ್ರ್ಯಾಂಡಾಗಿ ಏನು ಮಾಡ್ತಾಯಿಲ್ಲ. ಲಾಸ್ಟ್ ವ್ಲಾಗ್ಸಲ್ಲೆಲ್ಲ ನೀವು ನೋಡಿದರೆ ನಾನು ಸ್ವಲ್ಪ ಎಲ್ಲ ಚೆನ್ನಾಗಿ ವೀಡಿಯೋ ಹಾಕಿದ್ನೋ ಇಲ್ವೋ ನನಗೆ ಮರ್ತೋಗ್ಬಿಟ್ಟಿದೆ. ನಾನು ಲಕ್ಷ್ಮೀ ಪೂಜೆ ಮಾಡಿದ್ದು ವೀಡಿಯೋಸ್ ಎಲ್ಲ ನೋಡಿ ತಾನೇ ಎಲ್ಲ ಪೂಜೆ ಮಾಡಿದ್ದೀನಿ. ಅವನ್ನೆಲ್ಲ ರೆಡಿ, ರಂಗೋಲಿ ಅದು ಇದು ಎಲ್ಲ ಅಳಿಸ್ತಾ ಕೂತಿದ್ದಾನೆ. ಸೊ ನಮ್ಮ ಮನೇಲಿ ಇಷ್ಟೇ ಸಿಂಪಲ್ ಪೂಜೆ ಅಷ್ಟೇ. ನೈವೇದ್ಯಕ್ಕೆ ಬಾಳೆಹಣ್ಣು ರಸಾಯನ ಮಾಡಿದ್ದೆ ಅಷ್ಟೇ. ನಾವು ಒಬ್ಬಟ್ಟು ಅದನ್ನೆಲ್ಲ ಹೊರಗಡೆಯಿಂದನೇ ತೊಗೊಂಬಂದಿದ್ವಿ. ಯಾಕೆಂದರೆ ಇವ್ನ ಇಟ್ಕೊಂಡು ನನ್ನ ಕೈಲಿ ಅದು ಒಬ್ಬಳೇ ನಾನು ನಿಜವಾಗ್ಲೂ ಮಾಡೋದಕ್ಕಾಗೋದಿಲ್ಲ. ಸೊ ರಿಸ್ಕ್ ಆಗುತ್ತೆ ಅಂದ್ಬಿಟ್ಟು ಬೆಳಗ್ಗೆ ತಿಂಡಿಗೆ ಪುಳಿಯೋಗರೆ ಮಾಡಿದ್ದೆ. ಈಗ ಮಧ್ಯಾಹ್ನಕ್ಕೆ ಈಗ ಒಬ್ಬಟ್ಟು, ಅದು ಪುಳಿಯೋಗರೆ ಮತ್ತು ತಿಳಿಸಾರು ರಸ ಮಾಡಿದ್ದೆ. ಒಬ್ಬಟ್ಟಿನ ಸಾರು ಅಂತಾರಲ್ಲ ಅದು ಮಾತ್ರ ಮಾಡಿದ್ದೆ. ಸೊ ಅದನ್ನೆಲ್ಲ ಇದೆ. ಒಬ್ಬಟ್ಟೊಂದು ಹೊರಗಡೆಯಿಂದ ತರಿಸಿದ್ದಷ್ಟೇ. ಎಲ್ಲ ರೆಡಿ ಇದೆ, ಇವಾಗ ಊಟ ಮಾಡಬೇಕು.
ಈವ್ನಿಂಗ್ ಅರ್ಶಿನ ಕುಂಕುಮಕ್ಕೆ ಅಂತ ರೆಡಿಯಾಗಿದ್ದೆ. ಸಿಂಪಲ್ ಚೂಡಿದಾರ್ ಅಂತಲೇ ಹೇಳ್ಬೋದು. ಆದರೆ ಚೆನ್ನಾಗಿದೆ, ಸಿಂಪಲ್ಲಾಗಿ ವರ್ಕ್ ಫಂಕ್ಷನ್ಸ್ಗೂ ಹಾಕ್ಕೊಂಡು ಹೋಗ್ಬೋದು. ಸಿಂಪಲ್ ಫಂಕ್ಷನ್ಸ್ಗೆ ಆ ಥರದ್ದು ಚೂಡಿದಾರ್ ತೊಗೊಂಡಿದ್ದೆ ನಾನು. ಹಬ್ಬಕ್ಕೆ ಅಂತಲೇ ಫಸ್ಟ್ ತೊಗೊಂಡಿರಲಿಲ್ಲ, ಬಟ್ ಹಬ್ಬಕ್ಕೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಚಾರ್ವಿಕ್ನೆಲ್ಲ ಎತ್ಕೋಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಆಗಲ್ಲ ಸ್ಯಾರಿ ಕ್ಯಾರಿ ಮಾಡೋದಕ್ಕೆ ಅಂದ್ಬಿಟ್ಟು ನಾನು ಏನು ಗ್ರ್ಯಾಂಡಾಗೂ ಏನು ಫಂಕ್ಷನ್ ಮಾಡ್ತಾ ಇಲ್ವಲ್ಲ, ಸರಿ ಚೂಡಿದಾರೇ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಚೂಡಿದಾರ ವೇರ್ ಮಾಡಿದ್ದೀನಿ. Orange colour, beautiful simple embroidery ಅಂತ ಹೇಳ್ಬೋದು. ಹಾಗೆ ನನ್ನ ತಂಗಿ ಮನೇಲೂ ಅವಳು ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ಲು. ನನ್ನ ನೈಬರ್ ಪಾಪು ಮತ್ತು ಚಾರ್ವಿಕು ಅವರಿಬ್ಬರೂ ಬಂದು ಅವ್ರ ಮನೇಲೆ ಆಟ ಆಡ್ತಾಯಿದ್ರು. ನನ್ನ ಮಗ ಕುಂಕುಮ ಮುಟ್ಟೋದು, ಅದು ಮುಟ್ಟೋದು, ಎಳೆಯೋದು, ಆ ಥರದ್ದನ್ನೆಲ್ಲ ಮಾಡ್ತಾಯಿದ್ದ. ಈಗಂತೂ ಸಿಕ್ಕಾಪಟ್ಟೆ ತುಂಟ ಆಗ್ಬಿಟ್ಟಿದ್ದಾನೆ ಕಾಲು ಬಂದ ಮೇಲಂತೂ.
ನಮ್ಮ ಬಿಲ್ಡಿಂಗಲ್ಲಿ ಸ್ವಲ್ಪ ಜನ ಲಕ್ಷ್ಮಿ ಕೂರಿಸಿದ್ರು. ನಾವು ಫಸ್ಟ್ ಹೋಗಿದ್ದ ಮನೇಲಿ ಇದು ವೀಡಿಯೋ ಮಾಡಿದ್ದೆ. ಆಮೇಲೆ ಹೋಗಿದ್ದ ಮನೇಲಿ ಅದನ್ನು ವೀಡಿಯೋ ಮಾಡ್ಕೊಳ್ಳೋದೇ ಮರ್ತು.
ಫ್ರೆಂಡ್ಸ್, ಈವ್ನಿಂಗು ನೋಡಿ, ನನ್ನ ಮಗ ಮನೆಗೆ ಸೇರ್ತಾ ಇಲ್ಲ. ಈಗಲೇ ಫ್ರೆಂಡ್ಸ್ ಜೊತೆ ಸುತ್ತಕ್ಕೆ ಹೋಗ್ತಾರೆ. ಲಿಫ್ಟ್ ಹೊತ್ಕೊಂಡು ಅವನೇ ಹೋಗೋಷ್ಟು ದೊಡ್ಡವನಾಗ್ಬಿಟ್ಟಿದ್ದಾನೆ. ಅವನೇ ಓಡೋಗ್ತಾನೆ, ಒಂದು ಸೆಕೆಂಡ್ ಕಣ್ ತಪ್ಪಿಸ್ಬಿಟ್ಟು ಓಡೋಗ್ಬಿಡ್ತಾನೆ. ಓ ಅಂತ ಆವಾಜ್ ಹಾಕ್ತಾನೆ. ಈಗ ನೋಡಿ, ಚಪ್ಪಲಿ ಬಾಕ್ಸಲ್ಲೆಲ್ಲ ಚಪ್ಪಲಿ ತೆಗೆದು ಹಠ ಮಾಡಿ ಹೋಗ್ಬೇಕು ಅಂತ ಮಾಡ್ತಾ ಇದ್ದಾನೆ. ನೋಡಿ, ಎಲ್ಲ ಕೊಡಿ ಅಂತ ಅಂದ್ಬಿಟ್ಟು ಮಮ್ಮ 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 ಅಂತ ತಲೆ ತಿಂತಿದ್ದಾನೆ.
ಈ ಸತಿ ಅಂತೂ ಡಿಫ್ರೆಂಟ್ ಅಂತಲೇ ಅನಿಸ್ಬೋದು ಲಕ್ಷ್ಮಿ ಹಬ್ಬ. ಏಕೆಂದರೆ ನಮ್ಮ ಬಿಲ್ಡಿಂಗಲ್ಲಿ ತುಂಬ ಡಿಫ್ರೆಂಟ್ ಕಮ್ಯುನಿಟೀಸ್ ಇದ್ದಾರೆ. ಅದರಲ್ಲಿ ಉತ್ತರ ಕರ್ನಾಟಕದವರು, ಆಂಧ್ರದವರು ಎಲ್ಲ ಇದ್ದರು. ಅವರು ಡಿಫ್ರೆಂಟಾಗಿ ಮಾಡ್ತಾರೆ ಲಕ್ಷ್ಮಿ ಹಬ್ಬನ. ನಾವು ಆ ಥರ ನೋಡಿರಲಿಲ್ಲ ಆ್ಯಕ್ಚುಲಿ. ಎಕ್ಸ್ಪೀರಿಯನ್ಸ್ ಮಾತ್ರ ಸೂಪರಾಗಿತ್ತು. ಅರ್ಶಿನ ಹಾಕೋದು, ಈಗ ಅರ್ಶಿನ ಶಾಸ್ತ್ರ ಮಾಡ್ತಾರಲ್ಲ, ಆ ಥರ ಎಲ್ಲ ಮಾಡಿ ಆರತಿ ಎತ್ತಿ ಎಲ್ಲ ಆ ಥರ ಮಾಡಿದ್ದಿದ್ದು. ಲಕ್ಷ್ಮಿ ಹಬ್ಬನ ಕೈಗೆ ಕಂಕಣ ಕಟ್ಟಿ ಆ ಥರದ್ದೆಲ್ಲ ಮಾಡಿದರು. ನಾವಾದರೆ ಲಕ್ಷ್ಮಿ ಹಬ್ಬದಲ್ಲಿ ಬರೀ ಕುಂಕುಮ, ಅರ್ಶಿನ, ಬ್ಲೌಸ್ ಪೀಸ್ ಆ ಥರ ಕೊಟ್ಬಿಟ್ಟು ಅರ್ಶಿನ ಕುಂಕುಮ ಕೊಟ್ಟು ಆ ಥರ ಮಾಡ್ತೀವಿ. ಬಟ್ ಅವರು ಡಿಫ್ರೆಂಟಾಗಿ ಮಾಡಿದರು, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ನಮ್ಮನೆಯ ಲಕ್ಷ್ಮಿ ಹಬ್ಬದ VLOG. Thank you.